ಹಾಯ್, ಹಲೋ, ನಮಸ್ತೆ, welcome to my YouTube channel. ಆತ್ಮೀಯರೇ, ಇವತ್ತಿನ ವಿಡಿಯೋದಲ್ಲಿ ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆ ನಡೆಸ್ತಾ ಇರುವಂಥವರಿಗೆ ಈಗಾಗಲೇ ಸಮೀಕ್ಷಾ ಆ್ಯಪ್ ಮತ್ತು ಪೃಥ್ವಿ ಆ್ಯಪು ಇವೆಲ್ಲ ಆ್ಯಪ್ಗಳನ್ನು ಡೌನ್ಲೋಡ್ ಮಾಡಿಕೊಂಡು ತಾವು ಸಮೀಕ್ಷಾ ಕಾರ್ಯವನ್ನು ಮಾಡ್ತಾ ಇದ್ದೀರಿ. ಸಮೀಕ್ಷಾ ಕಾರ್ಯಕ್ಕೆ ಯಾವುದೇ ಮನೆ ಪಟ್ಟಿ ಅಥವಾ ಮನೆಯ ಯಜಮಾನರ ಹೆಸರಿರುವಂಥ ಯಾವುದೇ ಮಾಹಿತಿ ಇಲ್ಲ. ಕೇವಲ ನಿಮಗೆ UHIDಯನ್ನು ಕೊಟ್ಟಿರ್ತಾರೆ. ಆ UHID ಯಾರ ಹೆಸರಲ್ಲಿದೆ ಅಥವಾ ಆ ಮನೆಯ ಓನರ್ ಯಾರು ಅಂತ ತಿಳ್ಕೋಬೇಕು ಅಂತಂದರೆ ಏನು ಮಾಡಬೇಕಪ್ಪ ಅಂತಂದರೆ, ಸಿಂಪಲಾಗಿ ನಿಮ್ಮ ಎಲೆಕ್ಟ್ರಿಸಿಟಿ RR number ಏನಿರುತ್ತಲ್ಲ, ಮೀಟ್ರದ್ದು, ಎಲೆಕ್ಟ್ರಿಸಿಟಿ ಮೀಟ್ರದ್ದು, ಆ RR number ಮೂಲಕ ನಾವೇನು ಮಾಡ್ಬೋದು ಅಂತಂದರೆ ಆ ಮನೆಯ ಓನರ ಹೆಸರನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಅದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲು ನಿಮ್ಮ ಸಮೀಕ್ಷಾ ಆ್ಯಪನ್ನು ಓಪನ್ ಮಾಡ್ತೀರಿ. ಓಪನ್ ಮಾಡಿದಾಗ ನಿಮಗೆ ಸಮೀಕ್ಷಾ ಆ್ಯಪಲ್ಲಿ ಇಲ್ಲಿ ನೀವು ಏನು UHID ಬರುತ್ತೆ. ಇಲ್ಲಿ ಯಾವುದೇ ಥರದ ಏನು ಮನೆಯ ಓನರ್ನ ಹೆಸರುಗಳು ಬರೋದಿಲ್ಲ. ಪೃಥ್ವಿ ಆ್ಯಪನ್ನು ಓಪನ್ ಮಾಡಿ. ಪೃಥ್ವಿ ಆ್ಯಪಲ್ಲಿ ಬಲಗಡೆ ಕೆಳಗಡೆ ಮೂಲೆಯಲ್ಲಿ ನೋಡಿ ಲೀಸ್ಟ್ ಅಂತಿದೆಯಲ್ಲ, ಮ್ಯಾಪ್ ಕೂಡ ನೋಡ್ಬೋದು. ಮಧ್ಯದಲ್ಲಿ ಮ್ಯಾಪಲ್ಲಿ ಕೂಡ ಏನು ಮಾಡ್ಬೋದು ನೀವು, ಮ್ಯಾಪ್ ಮೇಲೆ ಅಲ್ಲಿ ಲೊಕೇಶನ್ ಮೇಲೆ ಕ್ಲಿಕ್ ಮಾಡೋಕೆ ಮೂಲಕ ಏನು ಮಾಡ್ಬೋದು, ಅವರ RR ನಂಬರನ್ನು ಹುಡುಕ್ಬೋದು. RR number ಮತ್ತು UHIDಯನ್ನು ಹುಡುಕ್ಬೋದು. ಅದು ಕಷ್ಟ ಆಗುತ್ತೆ. ಇಲ್ಲಿ ಪಕ್ಕದಲ್ಲಿ ಮ್ಯಾಪ್ನ ಪಕ್ಕದಲ್ಲಿ ಒಂದು ಲೀಸ್ಟ್ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಲೀಸ್ಟಲ್ಲಿ ಬರುತ್ತೆ RR number ಮತ್ತು UHID. ಇದನ್ನು ನೀವು ನೋಟ್ ಮಾಡಿ ಇಟ್ಕೋಬೇಕು. ನೋಟ್ ಮಾಡಿ ಇಟ್ಕೊಂಡ ನಂತರ ಏನು ಮಾಡಬೇಕು ಅಂತಂದರೆ, ಪುನಃ ನೀವು ಕ್ರೋಮಲ್ಲಿ ಬಂದು ನಿಮ್ಮದು ಎಲೆಕ್ಟ್ರಿಸಿಟಿ ಯಾವುದು, ಸಪ್ಲೈಯರ್ ಯಾವುದು, ನಮ್ಮದು ಹೆಸ್ಕಾಮ್ ಇರೋದ್ರಿಂದ ಏನಪ್ಪ ಅಂತಂದರೆ ಹೆಸ್ಕಾಮ್ ಡ್ಯಾಶ್ಬೋರ್ಡ್ ಅಂತ ಟೈಪ್ ಮಾಡ್ತೀನಿ ನಾನು ಕ್ರೋಮಲ್ಲಿ, ಗೂಗಲ್ ಕ್ರೋಮಲ್ಲಿ ಹೆಸ್ಕಾಮ್ ಡ್ಯಾಶ್ಬೋರ್ಡ್ ಅಂತ ಕ್ಲಿಕ್ ಮಾಡಿದಾಗ, ನಮ್ಮ ಟೈಪ್ ಮಾಡಿದಾಗ ಒಂದು ವೆಬ್ ಪೇಜ್ ಓಪನ್ ಆಗುತ್ತೆ ನೋಡಿ. ಹೆಸ್ಕಾಮ್ ಡ್ಯಾಶ್ಬೋರ್ಡ್ ಟೈಪ್ ಮಾಡ್ತಾಯಿದ್ದೀನಿ. ಹೆಸ್ಕಾಮ್ ಡ್ಯಾಶ್ಬೋರ್ಡ್ ಅಲ್ಲಿ ಹೆಸ್ಕಾಮ್ ಡ್ಯಾಶ್ಬೋರ್ಡ್ ಅಂತ ಟೈಪ್ ಮಾಡಿದಾಗ ಓಕೆ, ಇಲ್ಲಿ ನೋಡಿ ಡ್ಯಾಶ್ಬೋರ್ಡ್ ಓಪನ್ ಆಗುತ್ತೆ. ಡ್ಯಾಶ್ಬೋರ್ಡ್ ಓಪನ್ ಆದಾಗ ಇಲ್ಲಿ ಸೆಲೆಕ್ಟ್ RR number ಅಂತ ಬರುತ್ತಲ್ಲ, ಅಲ್ಲಿ ನಾವೇನು ಪೃಥ್ವಿ ಆ್ಯಪ್ನಲ್ಲಿ ಸೆಲೆಕ್ಟ್ ಮಾಡ್ಕೊಂಡಂಥ ಒಂದು RR ನಂಬರನ್ನು same as it is ಇಲ್ಲಿ ಟೈಪ್ ಮಾಡಬೇಕು. ಫಸ್ಟಿಗೆ ಅಲ್ಲಿ ನಿಮ್ಮದು ಯಾವುದು ಡಿವಿಷನ್ ಅಥವಾ ಯಾವುದು ಎಲ್ಲಿ ಯಾವ ಯಾವ ಊರು ಅಂತ ಅನ್ನೋದನ್ನು ಟೈಪ್ ಮಾಡಿ. ನೀವು ಟೈಪ್ ಮಾಡೋಕ್ಕಂತ ಸೆಲೆಕ್ಟ್ ಮಾಡಬೇಕು. ಸೆಲೆಕ್ಟ್ ಮಾಡಿ ಅಲ್ಲಿ RR ನಂಬರನ್ನು ಹಾಕಿ ಕೆಳಗಡೆ ಶೋ ಅಂತ ಹಾಕಿದಾಗ ಅಲ್ಲಿ ಆ ಎಲೆಕ್ಟ್ರಿಸಿಟಿ ಇದು ಯಾರ ಕನೆಕ್ಷನ್ ಯಾರ ಹೆಸರಲ್ಲಿದೆ ಅನ್ನುವಂಥದ್ದು ಶೋ ಆಗುತ್ತೆ. ಅದರ ಮೂಲಕ ನೀವು ಅದನ್ನು ನೋಟ್ ಮಾಡಿ ಇಟ್ಕೊಳ್ರಿ. ನಾಳೆ ನೀವು ಸಮೀಕ್ಷೆಗೆ ಹೋದಾಗ ಈ ಮನೆಯಲ್ಲಿ ಇದು ಇವ್ರ ಮನೆ ಎಲ್ಲಿದೆ ಅಂತ ಕೇಳಿ ಏನು ಮಾಡ್ಬೋದು ಅಂತಂದರೆ ಮನೆಯನ್ನು ಹುಡುಕ್ಲಿಕ್ಕೆ ತುಂಬ ಸುಲಭ ಆಗುತ್ತೆ. ನಾನು ನೀಡಿರುವಂಥ ಮಾಹಿತಿ ಸಂಪೂರ್ಣ ಆಗಿದೆ ಅಂದ್ಕೊತೀನಿ. Thank you, ಧನ್ಯವಾದಗಳು.